ಒಳ್ಳೆ ಮರಿ ಇದೆ.
ಹಾಂ,
ನಾಳೆ ಮೊದಲು ಮರಿ ತೋರಿಸ್ಬೇಕು, ನಿನ್ನ ತೋರಿಸೋದಲ್ಲ ನಾನು.
ಹಾಂ,
ಹೆಂಗೆ ಇದೆ ಮರಿ ರೇಟು?
7,000,
7,000. I ಯಾರು ತರ್ತಾರೆ 7,000? ನಾನು ಹಳ್ಳಿಯವನು.
6,000,
ಆಹಾ, ಸುಮ್ಮನೆ ಇರೋದೇವ್ರು, ನಾವು ಸಾಕಿರೋರೆ. ನೀನು ಇನ್ನೂ ಹುಟ್ಟಿರ್ಲಿಲ್ಲ. ಕರೆಕ್ಟಾಗಿ ಹೇಳಬೇಕು.
3,500, 4,000 ಇರ್ತದೆ.
ಹಾಂ ಹಾಂ, ಅದೇ ಹೇಳಬೇಕು.
3,500, 4,000. ಸರಿಯಾ?
ಚಿಗಾವ್ರಿಯ ಮಾತು ಹೇಳಿದ್ರೆ ನಮ್ಗೆ ಉರಿ ಬಂದ್ಬಿಡುತ್ತೆ.
ಅಯ್ಯ, ತಪ್ಪು ತಪ್ಪು, ಅದು ರಾಂಗ್ ಮಾತಾಡ್ಬಾರ್ದು.
ಪಬ್ಲಿಕ್ ನಾವು ಕೊಡೋದು, ನಾವು ಕರೆಕ್ಟಾಗಿ ಇರಬೇಕು ವಿಚಾರ.
ಕರೆಕ್ಟ್.
ಯಾವ ಏನು ಹೆಸರು?
ಶಿವಣ್ಣ.
ಸಿರಾ ಅಂತೆ.
ಶಿರಾ.
ಎಷ್ಟವೆ ಮರಿಗಳು?
ಒಂದು ಅಲ್ಲಿ ಒಂದು 200 ಅವೆ.
200 ಅವೆ.
ಹಾಂ,
ನೀನು 7,000 ಅಂದ್ಬಿಟ್ರೆ ಯಾವನೋ ಮೂಸ್ ನೋಡಲ್ಲ ನಿನಗೆ, ಓಯೋ ಅಂತಾನೆ.
ಹೋಗಯ್ಯ.
ಏನೇನು ಮಾಡ್ರ?
ಹ್ಞೂ ಹೇಳು ಸ್ವಾಮಿ.
ಹಾಂ, ಏನು ನಾ ತಿಳಿದವ್ರ ಹತ್ರ ಮಾತಾಡಬೇಕು, ತಿಳಿದಿರೋರ ಹತ್ರ ಏನಾದ್ರು ಮಾಡ್ಕೊ ನೀನು. ತಮ್ಮ ಏನು ರೇಟ್ ಸಮಯ ಇದು?
ಇವು 13.5 ಹೇಳಿದ್ದೀನಿ. ಫುಲ್ಲು ಲಾಟ್ ಮ್ಯಾಕೆ.
ಓ, ಪೂರಾ ಲಾಟ್ ತಂದವ್ರು ಯಜಮಾನ್ರು, ರೈತರ?
ಹಾಂ ಹಾಂ,
ಏಯ್, ನಿಮ್ಮ ನಂಬರ್ ಕೊಡ್ರಿ ಸ್ವಾಮಿ ನನಗೆ. ಇದೆ ತಮ್ಮ ಹೆಸರೇನಾ?
ಭೂತಪ್ಪ ಅಂತ,
ಭೂತಪ್ಪ. ಯಾವೂರು?
ಮಧುಗಿರಿ.
ಮಧುಗಿರಿ. ತಮ್ಮ ನಂಬರ್ ಹೇಳಿ. ನೋಡಿ, ಭೂತಪ್ಪ ಮಧುಗಿರಿಯವರು, ನಂಬರ್ ಕೊಡ್ತೀನಿ, ನೋಟ್ ಮಾಡ್ಕೊಳ್ಳಿ.
87
ಯಾವ ನಿಮ್ಮ ಕುರಿಗಳು ಬೇಕಂದರೆ, ಮೇಕೆಗಳು ಬೇಕಂದ್ರೆ, ಕುರಿ ಸಿಗುತ್ತಾ?
ಕುರಿನೂ ಸಿಗುತ್ತೆ.
ಹಾಂ, ಸಿಗುತ್ತೆ, ಫೋನ್ ಮಾಡಿ. ತಮ್ಮ ನಂಬರ್ ಹೇಳಿದೇವರು.
87 22 90 28 98 98.
87 22 90 28 98. ಕಾಂಟ್ಯಾಕ್ಟ್ ಮಾಡಿ.
ಏನಿದು? ಏನು
ಎಷ್ಟಿದೆ ಜಮೀನು?
ಜಮೀನು ಒಂದು 5 ಎಕರೆ ಐತೆ ಸ್ವಾಮಿ.
5 ಎಕರೆ. ಎಲ್ಲ ಫೀಲ್ಡ್ ಒಳಗೆ ಮೇಯ್ಸೋದು ಇದು, ಕೂಡಕ್ಕಿಲ್ಲ
ಹಾಂ, ಇಲ್ಲ ಬೈಲಾಗೆ.
ಬೈಲಾಗೆ. ಹ್ಞೂ ನೋಡ್ರಿ ನೋಡಿ, ಈ ರೈತರು ಎಷ್ಟು ಸಂತೋಷವಾಗಿ ಮೊಬೈಲಲ್ಲಿ ಮಾತಾಡ್ತಾರೆ. ಮೊಬೈಲ್ ಬಂದಿರೋದಕ್ಕೆ ಎಷ್ಟು ಅನುಕೂಲ ಇದೆ. ಯಾವ ಎಷ್ಟು ದೇವ್ರ ರೇಟು? ಮಾತಾಡೋ ಮಾತಾಡೋ ಫೋನ್ ಒಳಗೆ. ಹೆಂಗೆ ರೇಟು?
9.5.
9.5.
ಯಾವ್ದು ಬೇಕು?
ಏನು ರೇಟು ಒಂದೇ ಫೋನಲ್ಲಿ ಮಾತಾಡ್ತಿದ್ದೆ? ಯಾರಿಗೆ? ಅವ್ರೇನಾ ಯಜಮಾನ್ರು? ಎಲ್ಲ ಅವ್ರದ್ದೇನಾ ಯಜಮಾನ್ರದ?
ಹಾಂ ಹಾಂ, ನಮ್ಮ
ತುಂಬ ಲಾಟ್ ತಂದಿರಿ. ಇದು ಅದು ಎಲ್ಲ ಮಿಕ್ಸ್ ತಂದಿದ್ದೀರಾ?
ಅವು ಇವು ನೋಡಿ ಎಲ್ಲವೇ
ಎಷ್ಟು ತಂದಿದ್ದೀರಾ ಎಲ್ಲನೂ?
ಎಲ್ಲ 100 ಮೇಲವೆ.
100 ಮೇಲವೆ. ತಮ್ಮ ಹೆಸರು?
ರಫೀಕ್.
ರಫೀಕ್.
ರೇಟ್ ಏನು ಹೇಳಿಲ್ಲ.
ರೇಟ್ ಹೇಳ್ತಾ ಇದೀವಲ್ಲ,
ಏನೇನು ರೇಟು?
ಇವು 9,500ದಿಂದ ಹೇಳ್ತಾ ಇದ್ದೀವಿ.
9.5.
ಹಾಂ, ಅವು 8,000 ರೂಪಾಯಿನ ಹೇಳ್ತಾ ಇದ್ದೀವಿ.
ಇವು 8,000 ಕೇಳ್ತಾರೆ. ಅವು ದೊಡ್ಡವು?
ಅವು ದೊಡ್ಡವು 95,000 ಹೇಳ್ತಾ ಇದೀವಿ ಮೂರು.
ಮೂರು 95,000.
ಹಾಂ,
ತಮ್ಮ ನಂಬರ್ ಕೊಡಿ, ಹೇಳಿ.
988 05 10721 721.
988 05 10 721. ನೋಡಿ, ಇವರು ಎರಡು ಮೂರು ಅವು.
ಮೂರು ಆತ ದೊಡ್ಡವು 95,000.
ಏನು ರೇಟ್ ಹೇಳಿದ್ರ? 95,000. ಮೂರು 95 ಅಂತ್ರಿ.
ಹಾಂ,
ಏ, ಎಷ್ಟು ವಯಸ್ಸು ಅವಕ್ಕೆ?
ಅವು ವಯಸ್ಸು ಒಂದು ವರ್ಷ ಇರ್ಬೋದು ಅಷ್ಟೇ.
ಅಷ್ಟೇ ಹೇಳ್ತೀವಿ. ನೋಡಿ, ಒಳ್ಳೆ ಚೀಪಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ತೊಗೋಬೋದು. ಒಳ್ಳೆ ಐತೆ, ಹಬ್ಬಕ್ಕೆ ಸರಿ ಹೋಗ್ತಾವಲ್ಲ.
ಹಾಂ, ಹಬ್ಬಕ್ಕೆ ಒಳ್ಳೇದು.
ಹಾಂ, ನಮ್ಮ ಹುಡುಗ.
ಬರ್ಲಿಲ್ವಾ?
ಎಷ್ಟು ಅಪ್ಪ ಇದು? ಅವ್ರದೇ?
ಯೋಗಪ್ಪ ಇರೋದು? ಹಾಂ, ನಮ್ಮವೇ ಸರ್. ಯೋಗಪ್ಪ ಇರೋದು ಚಾರ್ ಹೊತ್ತಿಂಗ
ನಿನ್ನ ಹೆಸರೇನಾ? ಕಾರ್ತಿಕ್. ನಮ್ಮ ಹುಡುಗ ನೋಡಿ ಹೆಂಗವನೆ.
ಚಾರ್ ಹೊತ್ತಿಂಗ ಅದು
ಅಣ್ಣ, ಏನು ರೇಟು? ಹಾಂ, ಅವ್ರದ್ದೇನಾ? ಎಲ್ಲ ಅವ್ರದ್ದೇ.
ಚಂದ್ರ ಕೇಳಿಲ್ಲ ಅಣ್ಣ, ನಾನು ಹಂಗೆ ಇಲ್ಲ ಇಲ್ಲ ಅಣ್ಣ, ಇಲ್ಲ ಅಣ್ಣ.
ಏನು ರೇಟ್ ಅಣ್ಣ ಇವು?
ಸ್ವಾಮಿ ಅದ್ರಾಗ 10 ಮರಿ ಕೊಟ್ಟಿದ್ವಿ ಸ್ವಾಮಿ.
10.5.
ಅಲ್ಲ, 12,700 ಹಂಗೆ 10 ಮರಿ.
12,700 ಹಂಗೆ 10 ಮರಿ ಕೊಟ್ಟಿದ್ರಾ?
10 ಮರಿ. ಹ್ಞೂ ಸ್ವಾಮಿ.
ತಮ್ಮ ಹೆಸರು?
ಗಂಗಣ್ಣ ಅಂತ,
ಗಂಗಣ್ಣ ಅಂತ. ಯಾವೂರು?
ಕೊರಟಗೆರೆ.
ಕೊರಟಗೆರೆ. ಏನು ರೇಟ್ ಅಂದ್ರೆ ಈಗ ಕೊಟ್ಟಿರೋದು?
12,700 ರೂಪಾಯಿ ಸ್ವಾಮಿ.
12,700. 10 ಮರಿ ಕೊಟ್ಟವ್ರು. ತಮ್ಮ ಹೆಸರು ಹೇಳಿ.
ಗಂಗಣ್ಣ ಅಂತ.
ಎಸ್, ಇದು ನಂಬರು 9945979730.
ನಂಬರ್ 9945979730.
Contact ಮಾಡಿ. ಬೇಕಾದ್ರೆ ಕುರಿಗಳು ಮರಿಗಳು ಸಿಗ್ತಾವ, ಮೇಕೆಗಳು ಸಿಗ್ತಾವ.
ಹಾಂ ಮೇಕೆಗಳು
ಯಾವ ಊರಂದ್ರೆ?
ಕೊರಟಗೆರೆ.
ಕೊರಟಗೆರೆ. ಚಿಕ್ಕ ರೈತರು. ಏನು ರೇಟ್ ದೇವರು?
7.5 7.5 ಒಂದು.
ಹಾಂ, 7.5. 7.5 ಅಂತಾರೆ, ಹೆಚ್ಚು ಕಮ್ಮಿ ಬಿಡ್ತಾರೆ.
ನಾನು ಹೇಳ್ತೀನಿ ಕೇಳ್ರಿ.
ನೋಡಿ, ಇಲ್ಲಿ ನಡೀತಾ ಇದೆ ವ್ಯಾಪಾರ.
ಅಲ್ಲ, ಕೇಳ್ಬೇಕಾ ನಿನ್ಗೆ?
ಎಷ್ಟು ಯಜಮಾನ್ರೆ? ಏನು ರೇಟು ಯಜಮಾನ್ರೆ?
ಹೊರ್ಟ ನೀನ್ ಬರ್ಬೇಡಪ್ಪ, ನೀನು ಹೋಗು.
ರೇಟು
25.
25
25 ಸರ್.
ಒಂದೊಂದ್ ಹೇಳ್ರಿ ವ್ಯಾಪಾರ.
ಒಂದೊಂದು ತಲೆ 12.5.
12.5.
5,000 ರೂಪಾಯಿ. ಹಾ,
ನೋಡಿ ಯಜಮಾನ್ರು ಕರೆಕ್ಟಾಗಿ ಅವ್ರಿಗೆ ಗೊತ್ತಾಗುತ್ತೆ ಮಾತಾಡ್ತಾರೆ.
ಒಂದೊಂದ್ ತಲೆ ವ್ಯಾಪಾರ ಹೇಳು.
ನಿಮ್ದು ಯಾವುದು ಸ್ವಾಮಿ?
ನಮ್ದು ಯಾವ್ದಿಲ್ಲ, ತಗೊಳಕ್ ಬಂದಿದ್ದೀವಿ
ಕುರಿಗಳು ತಂದಿರ? ವಾವ್, ತೊಳಗೆ ಬಂದವ್ರು. ಯಾವ ಊರು?
ಚನ್ನಪಟ್ಟಣ.
ಚನ್ನಪಟ್ಟಣದವ್ರು ಬಂದವ್ರು ನೋಡ್ರಿ.
ಈಗ ಏನಪ್ಪಾ?
ಸಾಯಂಕಾಲಕ್ಕೆ.
ಹೆಂಗೆ ಯಜಮಾನ್ರಿ ರೇಟು?
ಯಾವಣ ಮರಿಯಾಡು 25 ಹೇಳ್ತಾ ಇದ್ದೆ.
ಹಾಂ ಹಾಂ 25 ತಲೆ,
25. ಎಲ್ಲ ಅಲ್ಲ, ಮೂರು ಮರಿ ಒಂದು ಆಡು.
3 ಮರಿ ಒಂದು ಆಡು. ಅದ್ರದ್ದೇನಾ?
ನೋಡ್ಬೇಲಿ.
ಏನಣ್ಣ ರೇಟು?
ಇವು 35 ಹೇಳ್ತಾ ಇದ್ದೀವಿ.
35 ಜೊತೆ. ಏನು ರೇಟ್ ಜಾಸ್ತಿನೇ ಹೇಳ್ತಾ ಇದ್ದೀರಾ?
ಇವಾಗ ಹಬ್ಬ ಅಲ್ಲಿ ಸಂತೆ ಇಲ್ಲ, ಅದಕ್ಕೆ ರೇಟ್.
ಯಾವಬ್ಬ?
ಯುಗಾದಿ ಹಬ್ಬಕ್ಕೆ ಎಲ್ಲ ತಗೊಂಡು ಇವಾಗ ತಗೊಂಡಿದ್ದಾರೆ.
ಹೌದಾ, ಈಗಲೇ ಕಟ್ಟಾಕ್ಬಿಡ್ತಾರೆ.
ಮೇಕೆ.